ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶಿಕ್ಷಣವೇ ಬುನಾದಿ, ಸಿಎಸ್ ಭಾರತಿ ಅಭಿಪ್ರಾಯ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶಿಕ್ಷಣವೇ ಬುನಾದಿ ಎಂದು ಸಹ ಶಿಕ್ಷಕಿ ಸಿಎಸ್ ಭಾರತಿಯವರು ತಿಳಿಸಿದರು. ಚಳ್ಳಕೆರೆ ತಾಲೂಕಿನ ನೇರಲಗುಂಟೆ ಸಮೀಪದ ಕಾಟವನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಶಾರದಾ ಪೂಜೆ ಮತ್ತು ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಇಂದಿನ ಶಿಕ್ಷಣ ಪದ್ಧತಿಯಲ್ಲಿ ಆಧ್ಯಾತ್ಮಿಕ ಶಿಕ್ಷಣದ ಅವಶ್ಯಕತೆ ಇದ್ದು, ಈ ಬಗೆಯ ಶಿಕ್ಷಣದಿಂದ ಮಾತ್ರ ಮಕ್ಕಳು ಸಂಸ್ಕಾರವಂತ ನಾಗರಿಕರಾಗಿ ನಿರ್ಮಾಣವಾಗಲು ಸಾಧ್ಯ. ಈ ನಿಟ್ಟಿನಲ್ಲಿ ಚಳ್ಳಕೆರೆಯ ಶ್ರೀ ಶಾರದಾಶ್ರಮವು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಈ ತರಹದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇರುವುದು ಶ್ಲಾಘನೀಯ ಅಂತ ಹೇಳಿದರು. ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ಅವರು ಮಾತನಾಡಿದರು. ಇಂದಿನ ಮಕ್ಕಳಿಗೆ ಶಿಸ್ತುಬದ್ಧ ಜೀವನ ಕ್ರಮವನ್ನು ರೂಢಿಸಿಕೊಳ್ಳಲು ಆಧ್ಯಾತ್ಮದ ಅನಿವಾರ್ಯತೆ ಇದೆ ಎಂದು ತಿಳಿಸಿ ಮಕ್ಕಳಿಗೆ ಭಜನೆಯನ್ನು ಹೇಳಿಕೊಟ್ರು. ಶ್ರೀ ಶಾರದಾ ಪೂಜೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಮುಖ್ಯ ಶಿಕ್ಷಕ ವೆಂಕಟೇಶ್ ಅವರು ವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸಹ ಶಿಕ್ಷಕರಾದ ಶಶಿಕಲಾ, ಸುನೀತಾ ರಾಣಿ, ಅಡುಗೆ ಸಿಬ್ಬಂದಿ ಬೋರಮ್ಮ, ಪಾಪಮ್ಮ ಸೇರಿದಂತೆ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ದೇಹಿ ದೇಹಿ ಶಾರದಾ, ದೇಹಿ ದೇಹಿ ಶಾರದಾ, ಜ್ಞಾನಂ ದೇಹಿ ಸರ್ವದಾ, ಜ್ಞಾನಂ ದೇಹಿ ಸರ್ವದಾ, ಯೋಗರೂಪಿಣಿ ಶಾರದಾ, ರೂಪಿಣಿ ಶಾರದಾ, ಯೋಗರೂಪಿಣಿ ಶಾರದಾ, ಯೋಗರೂಪಿಣಿ ಶಾರದಾ, ಯೋಗಂ ದೇಹಿ ಸರ್ವದಾ, ಯೋಗಂ ದೇಹಿ ಸರ್ವದಾ. ಯೋಗ ರೂಪಿಣಿ ಶಾರದಾ, ಯೋಗ ರೂಪಿಣಿ ಶಾರದಾ. ಚರಿತೆ ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ. ಮಾ ಶಾರದಾ ಮಣಿ ಪ್ರೀತಿದಾತೆ, ಮಾ ಶಾರದಾ ಮಣಿ ಪ್ರೀತಿದಾತೆ, ಮಾ ಶಾರದಾ ಮಣಿ ಪ್ರೀತಿದಾತೆ, ಮಣಿ ಪ್ರೀತಿದಾತೆ. ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ. ಮಾ ಶಾರದಾ ಮಣಿ ಪ್ರೀತಿದಾತೆ, ಮಾ ಶಾರದಾ ಮಣಿ ಪ್ರೀತಿದಾತೆ, ಮಾ ಶಾರದಾ ಮಣಿ ಪ್ರೀತಿದಾತೆ, ಮಾ ಶಾರದಾ ಮಣಿ ಪ್ರೀತಿದಾತೆ. ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ, ಸುಜ್ಞಾನದಾಯಿಕೆ ಸುವಿಮಲ ಚರಿತೆ. ಮಾ ಶಾರದಾ ಮಣಿ ಪ್ರೀತಿದಾತೆ, ಮಾ ಶಾರದಾ ಮಣಿ ಪ್ರೀತಿದಾತೆ, ಮಾ ಶಾರದಾ ಮಣಿ ಪ್ರೀತಿದಾತೆ, ಮಣಿ. ಹರಿಃ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜಿರ್ಭಿರ್ವಾಜಿನೀವತಿ ಧೀನಾಮವಿತ್ರವತು ಆನೋ ದಿವೋ ಬೃಹತಃ ಪರ್ವತಾದಾ ಸರಸ್ವತಿ ಯಜತಾ ಗಂತು ಯಜ್ಞಂ. ವಾಗ್ದೇವ್ಯೈ ನಮಃ.
ವಿದ್ಯಾ ಬುದ್ಧಿಯನ್ನು ಕೊಡು ಅಂತ ಕೇಳ್ತಾರೆ. ಎಷ್ಟೇ ಹಣ ಇದ್ರೂ ವಿದ್ಯೆ ಇರಬೇಕು, ಎಷ್ಟೇ ಬಡವ ಇದ್ರೂ ವಿದ್ಯೆ ಇರಬೇಕು. ಅದಕ್ಕೋಸ್ಕರ ಒಂದು ಕತೆ ಇದೆ. ಸರಸ್ವತಿ ಮತ್ತೆ ಲಕ್ಷ್ಮಿಗೆ ಇಬ್ರಿಗೂ ಜಗಳ ಆಗುತ್ತಂತೆ. ದುಡ್ಡಿದ್ರೇನೆ ತುಂಬಾ ಚೆನ್ನಾಗಿರ್ತಾರೆ, ವಿದ್ಯೆ ಇದ್ರೇನೆ ಚೆನ್ನಾಗಿರ್ತಾರೆ ಅಂತ ಇಬ್ರು ಗಲಾಟೆ, ಇಬ್ರಿಗೂ ಜಗಳ ಆಯ್ತಂತೆ, ಲಕ್ಷ್ಮಿಗೂ ಮತ್ತೆ ಸರಸ್ವತಿಗೂ. ಆಗ ಏನ್ ಮಾಡಿದ್ರಂತೆ, ಆಯ್ತು ನಾವೊಂದು ಆ, ನೋಡೋಣ ಅಂದ್ಬಿಟ್ಟು ಒಂದ್ ಕೆರೆ ಹತ್ರ ಇಬ್ರು ಹೋದ್ರಂತೆ. ಯಾರ್ಯಾರು? ಲಕ್ಷ್ಮಿ ಮತ್ತೆ ಸರಸ್ವತಿ.
ಸರಸ್ವತಿ.
ಅಲ್ಲಿ ಹೋಗ್ಬಿಟ್ಟು ಲಕ್ಷ್ಮಿ ಏನ್ ಮಾಡಿದ್ಲಂತೆ, ಎಲ್ಲ ಕಲ್ಲುಗಳಿರ್ತಾವಲ್ವಾ ಕೆರೆಗಳ ಹತ್ರ, ನದಿಗಳ ಹತ್ರ ಕಲ್ಲುಗಳಿರ್ತಾವಲ್ವಾ, ಆ ಎಲ್ಲ ಕಲ್ಲುಗಳನ್ನು ವಜ್ರ ವೈಡೂರ್ಯ ಮಾಡಿ ಪಳ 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 ಅನ್ಬೇಕು, ಆ ತರ ಮಾಡಿದ್ಲಂತೆ ಲಕ್ಷ್ಮಿ. ಆ ಟೈಮಲ್ಲಿ ಒಬ್ಬ ದನ ಕಾಯ್ತಕ್ಕಂಥ ಹುಡುಗ ಬಂದಂತೆ ಕೆರೆಗೆ, ಎಮ್ಮೆಗಳನ್ನು ತೊಳೆಯಕ್ಕೆ ಅಥವಾ ನೀರು ಕುಡಿಲಿಕ್ಕೆ ಬಂದಂತೆ. ಅವನು ನೋಡಿದ್ರು ಕೂಡ ಅವನಿಗೆ ಏನು ಅನಿಸ್ತಂತೆ, ಯಾಕೆ ಹೇಳಿದ್ರೆ ಸರಸ್ವತಿ ವಿದ್ಯೆ ತಗೊಂಡ್ಬಿಟ್ಟಿದ್ಲು ವಾಪಸ್. ಆ ದನ ಕಾಯಿನಲ್ಲಿ ಇರ್ತಕ್ಕಂಥ ಹುಡುಗನ ವಿದ್ಯೆನ ಏನ್ ಮಾಡ್ಬಿಟ್ಟಿದ್ಲು ತಾಯಿ, ವಾಪಸ್ ತಗೊಂಡ್ಬಿಟ್ಟಿದ್ಲು. ತನ್ನ ಮುಂದೆ ಅಲ್ಲಿ ದುಡ್ಡಿದೆ, ವಜ್ರ ಇದೆ, ವೈಡೂರ್ಯ ಇದೆ, ಆದ್ರೆ ಅವನಿಗೆ ಗೊತ್ತಾಗ್ತಾ ಇಲ್ಲ ಅದನ್ನ ಏನ್ ಮಾಡ್ಬೇಕು ನಾನು ಅಂತ. ಅವಾಗ ಎಷ್ಟೊತ್ತು ತನಕ ಲಕ್ಷ್ಮಿ ಆ, ಪ್ರಯತ್ನ ಪಟ್ಟೇ ಪಡ್ತಾಳೆ, ಆದ್ರೆ ಅವನಿಗೆ ತಿಳುವಳಿಕೆ ಬರಲ್ಲ. ಇದರಿಂದ ನಾನು ಸಾಕಷ್ಟು ದುಡಿದು ದೊಡ್ಡ ಶ್ರೀಮಂತ ಆಗ್ಬೋದು ಅನ್ನೋ ಬುದ್ಧಿ ಬರಲ್ಲ. ಯಾಕೆ ಬರಲ್ಲ ಹೇಳಿದ್ರೆ ಅವನಿಗೆ ಬುದ್ಧಿ ಇಲ್ಲ. ಏನಿಲ್ಲ? ಬುದ್ಧಿ ಇಲ್ಲ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಅಂತ ನಮ್ಗೆ ಏನಿರ್ಬೇಕು, ಬುದ್ಧಿ ಇರಬೇಕು, ತಿಳುವಳಿಕೆ ಇರಬೇಕು. ಅವೆರಡನ್ನು ಕೊಡ್ತಕ್ಕಂಥವಳು ಯಾರು? ತಾಯಿ ಸರಸ್ವತಿ. ನಮಗೆ ನಿಜವಾಗ್ಲೂ ಒಂದು ಸರಸ್ವತಿ ಅನ್ನೋದು ನಮ್ಮ ಜೊತೆಗಿದ್ರೆ, ವಿದ್ಯೆ ಅನ್ನೋದು ನಮ್ಗೆ ಒಂದು ಜೊತೆಗಿದ್ರೆ, ನಾವೊಂದು ಪೆನ್ನು ನಮ್ಮ ಕೈಯಲ್ಲಿದ್ರೆ ನಾವು ಹೇಗ್ ಬೇಕಾದ್ರೂ ಬದುಕ್ಬೋದು. ನಾವು ಸಂಸ್ಕಾರವಂತರಾಗ್ಬೇಕಂದ್ರೆ ವಿದ್ಯೆ ಬೇಕು, ಉನ್ನತ ಒಂದು ಜೀವನ ಮಾಡಬೇಕು ಅಂದ್ರೂ ವಿದ್ಯೆ ಬೇಕು ಅಲ್ವಾ ಮಕ್ಕಳೇ? ಹಾಗಾಗಿ ನೀವು ಯಾವಾಗಲೂ ತಾಯಿ ಹತ್ರ ಬೇಡ್ಕೋಬೇಕು ಪ್ರತಿನಿತ್ಯನೂ. ಸಂಜೆ ಆಗಿರ್ಲಿ ಬೆಳಗ್ಗೆ ಆಗಿರ್ಲಿ, ಚೆನ್ನಾಗಿ ಕೈಕಾಲು ಮುಖ ತೊಳ್ಕೊಂಡು ಆಟ ಆಡಿ ಬರ್ತೀರ ಸ್ಕೂಲಿಂದ ಹೋಗಿ ಆದ್ಮೇಲೆ ಮನೆಗಿಂದ ಏನಾರು ಅಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡಿ ಮುಖವನ್ನು ಚೆನ್ನಾಗಿ ನೀರು ಉಕ್ಕೋಬೇಕು, ಫ್ರೆಶ್ ಆಗುತ್ತವಾಗ ಸ್ನಾನ ಮಾಡುತ್ತಾರ. ನಮ್ಮ ಜೊತೆಗೆ ಆಧ್ಯಾತ್ಮಿಕತೆಯನ್ನು ನಮ್ಮ ಜೊತೆಗಿರ್ಬೇಕು ಅಲ್ವಾ? ದೇವ್ರಿದ್ದಾನೆ, ದೇವ್ರಿದ್ದಾನೆ ಅಂತಂದೇಳಿ ಯಾವ್ಯಾವ ರೀತಿಯಿಂದ ಅಲ್ಲ, ಒಂದು ಚೈತನ್ಯ ಶಕ್ತಿ, ಗಾಳಿ, ಬೆಳಕು, ಮಳೆ, ಇವೇ ಒಂದು ಚೈತನ್ಯ ಶಕ್ತಿಗಳು ತಾನೆ. ನಮ್ಮಲ್ಲೂ ಒಂದು ಆತ್ಮ ಅನ್ನೋದಿದೆ, ಅದ್ರ ಜಾಗೃತಿ ಆಗ್ಬೇಕು. ಆಮೇಲೆ ನಾವು ಒಂದು ಶಿಸ್ತಿನಿಂದ ಬದುಕ್ಬೇಕಂದ್ರೆ ಆಧ್ಯಾತ್ಮಿಕತೆ ಅನ್ನೋದು ನಮ್ಮ ಜೊತೆಗೆ ಬರ್ಬೇಕು. ಆಧ್ಯಾತ್ಮಿಕತೆಯನ್ನು ನಮ್ಮ ಜೊತೆಗಿದ್ರೆ ಎಂಥ ಕಷ್ಟನೇ ಬರ್ಲಿ, ಆ ಅದನ್ನ ಎದುರಿಸ್ತಕ್ಕಂಥ ಒಂದು ಶಕ್ತಿ, ಸಾಮರ್ಥ್ಯ, ತಿಳುವಳಿಕೆ ಎಲ್ಲ ಬರುತ್ತೆ. ಹೀಗೆ ವರ್ಷದಿಂದನೂ ನಮ್ಮ ಶಾಲೆಗೆ ಯತೀಶ್ ಸೇವಕ, ಸಮಾಜ ಸೇವಕರಾಗಿರ್ತಕ್ಕಂಥ ಯತೀಶ್ ಕುಮಾರ್ ಅವರು ನಮ್ಮ ಶಾಲೆಗೆ ಬಂದ್ಬಿಟ್ಟು ಮಕ್ಕಳಿಗೆಲ್ಲ ಭಜನೆಗಳು, ಹಾಡುಗಳನ್ನ ಹೇಳ್ತಾ ಇದ್ರು. ಅಲ್ಲಿ ಭಜನೆಗಳು ಹೇಳಿದ್ರೆ ಕತೆಗಳನ್ನ ಹೇಳ್ತಾ ಇದ್ರು. ಮತ್ತು ಲತಾ ಗೋವಿಂದ ಕೇಳಿಸ್ಕೊಂಡ್ರೆ ರಾಮಾಯಣ ಕತೆಗಳನ್ನ ಕೇಳಿದ್ರ ಮಕ್ಕಳೇ? ಅವನ್ನೆಲ್ಲ ಹೇಳಿ ಕಲಿಸಿದ್ರು. ಇವತ್ತಿಗೆ ಅವರು ಈ ವರ್ಷದ ಒಂದು ಕೊನೆಯ ಒಂದು ಕಾರ್ಯಕ್ರಮ ಆಗಿರುತ್ತೆ. ಮುಂದಿನ ವರ್ಷನೂ ನಮ್ಗೆ ಇದೇ ಥರನೇ ಅವ್ರು ನಮ್ಗೆ ಸೇವೆಯನ್ನು ಕೊಡಲಿ ಅಂತ ನಾವು ತಾಯಿ ಶಾರದಾ ಮಾತೆಯವರ ಹತ್ರ ಬೇಡ್ಕೊಳ್ತಾ ಈ ಒಂದೆರಡು ಮಾತುಗಳನ್ನ ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡ್ತೀನಿ. ಯಾರು ಯತೀಶ್.